ವಿಧಾನ ಪರಿಷತ್ ಕಲಾಪದ ವೇಳೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಸಿ ಟಿ ರವಿ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿ ಅವಮಾನಿಸಿರುವುದನ್ನು ವಿಮೆನ್ ಇಂಡಿಯಾ ಮೂವ್ಮೆಂಟ್ ಕಟುವಾಗಿ ಖಂಡಿಸುತ್ತದೆ. ಇದು ಇಡೀ ಮಹಿಳಾ ಸಮಾಜಕ್ಕೆ ಮಾಡಿದಂತಹ ಅವಮಾನವಾಗಿದ್ದು, ಇದು ನಾಗರಿಕ ಸಮಾಜ ಇದನ್ನು ಪಕ್ಷಾತೀತವಾಗಿ ಖಂಡಿಸಬೇಕಾಗಿದೆ. ಈ ಘಟನೆಯು ಸಮಾಜದಲ್ಲಿ ಸಾಮಾನ್ಯ ಮಹಿಳೆಯ ಸ್ಥಿತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಸಚಿವ ಸಂಪುಟದ ಒಬ್ಬ ಪ್ರಭಾವಿ ಸಚಿವೆ ಒಬ್ಬರಿಗೆ ಈ ರೀತಿಯ ಅವಸ್ಥೆಯಾದರೆ ಇನ್ನು ನಮ್ಮಂತಹ ಸಾಮಾನ್ಯ ಮಹಿಳೆಯರಿಗೆ ಯಾವ ಸ್ಥಿತಿ ಬರಬಹುದು ಎಂಬುದನ್ನು ನಾವು ಚಿಂತಿಸಬೇಕಾಗಿದೆ. ನೋಡಿ, ಇದಕ್ಕಿಂತ ಮೊದಲು ಕಲ್ಲಡ್ಕ ಪ್ರಭಾಕರ್ ಭಟ್ ಅನ್ನುವ ಮುಸ್ಲಿಂ ಮಹಿಳೆಯರ ವಿರುದ್ಧ ನಿಂದನಾತ್ಮಕವಾದಂತಹ ಹೇಳಿಕೆಗಳನ್ನು ನೀಡಿದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅವರನ್ನು ಬಂಧಿಸದೆ ಅವರನ್ನು ರಕ್ಷಿಸಿದೆ. ಒಂದು ವೇಳೆ ಅವತ್ತು ಅವರು ಇವರನ್ನು ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಂಡಿದ್ದರೆ ಇವರ ವಿರುದ್ಧ, ಇವತ್ತು ಸಿ ಟಿ ರವಿ ಅವರು ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಈ ರೀತಿಯಾಗಿ ತುಚ್ಛವಾಗಿ ಮಾತನಾಡಲು ಹಿಂದೆ ಮುಂದೆ ನೋಡ್ತಾ ಇದ್ದರು. ಅವತ್ತು ಅವರನ್ನು ಬಂಧಿಸದೇ ಇರುವುದಾಗಿರ್ತದೆ ಇವರಿಗೆ ಪ್ರೇರಣೆಯಾಗಿರುವುದು ಈ ರೀತಿ ಮಾತನಾಡಲು. ಮಹಿಳೆಯರನ್ನು ಬರೀ ಭೋಗದ ವಸ್ತುಗಳಾಗಿ ಕಾಣುವ ಈ ಕೀಳು ಮನೋಸ್ಥಿತಿಯಿಂದ ಮಾತ್ರ ನಮಗೆ ಇಂತಹ ಹೇಳಿಕೆಗಳು ಬರನ್ನ ಕೇಳಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಇವರು ಮಹಿಳೆಯರನ್ನು ಎರಡನೇ ದರ್ಜೆಯ ಪ್ರಜೆಗಳಾಗಿ ಕಾಣುವ ಮನೋಭಾವವನ್ನು ವೈಭವೀಕರಿಸ್ತಾರೆ. ಮಹಿಳೆಯರಿಗೆ ಸಮಾನ ಹಕ್ಕು ಮತ್ತು ಸಮಾನ ನ್ಯಾಯವನ್ನು ನೀಡುವಂತಹ ಸಂವಿಧಾನ, ಆ ಸಂವಿಧಾನದ ಕರ್ತೃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನೇ ಇವರು ಈ ರೀತಿ ಅಮ ಅವಮಾನಿಸಿದ್ದಾರೆ ಎಂದಾದರೆ ಇನ್ನು ನಮಗೆ ಇವರಿಂದ ಏನು ನಿರೀಕ್ಷಿಸಲಿಕ್ಕೆ ಸಾಧ್ಯ? ಅಂದರೆ ಮೊನ್ನೆ ನಡೆದ ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಗೃಹ ಮಂತ್ರಿಯಾದಂತಹ ಅಮಿತ್ ಶಾ ರವರು ಅಂಬೇಡ್ಕರ್ ಅವರ ಬಗ್ಗೆ ಯಾವ ರೀತಿ ನಿಂದನಾತ್ಮಕವಾಗಿ ಮಾತನಾಡಿದ್ದಾರೆ ಎಂಬುದು ನಮಗೆಲ್ಲರಿಗೂ ತಿಳಿದಿರುವಂತಹ ವಿಚಾರವಾಗಿದೆ. ಅದೇ ಒಂದು ಪಕ್ಷದ ಅದೇ ಒಂದು ಪಕ್ಷದಿಂದ ಟ್ರೈನಿಂಗನ್ನು ಪಡ್ಕೊಂಡು ಬಂದವರಾಗಿರ್ತಾರೆ ಈ ಸಿ ಟಿ ರವಿ ಅವರು. ರಾಜ್ಯ ಸರ್ಕಾರಕ್ಕೆ ನಾವು ಹೇಳ ಬಯಸುವುದೇನಂತ ಹೇಳಿದರೆ, ಇವರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಮಹಿಳೆಯರಿಗೆ ಕೇವಲ ಬರೀ ತಾತ್ಕಾಲಿಕ ಯೋಜನೆಗಳನ್ನು ನೀಡಿ ಅವರನ್ನು ಮರಳು ಮಾಡಿದರೆ ಸಾಲದು, ಬದಲಾಗಿ ಅದರ ಜೊತೆಗೆ ಮಹಿಳೆಯರಿಗೆ ಇಲ್ಲಿ ಸುರಕ್ಷತೆ, ಭದ್ರತೆಯನ್ನು ಖಾತ್ರಿಪಡಿಸಬೇಕೆಂದು ನಾವು ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ವಿಧಾನ ಪರಿಷತ್ತಿನ ಸಭಾಪತಿಯವರು ಸಿ ಟಿ ರವಿ ಅವರನ್ನು ತಕ್ಷಣ ಎಂ ಎಲ್ ಸಿ ಸ್ಥಾನದಿಂದ ವಜಾಗೊಳಿಸಿ ಅವರಿಗೆ ತಕ್ಕುದಾದ ಶಿಕ್ಷೆಯನ್ನು ನೀಡಬೇಕು. ನಿಂದಿಸಲ್ಪಟ್ಟಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನ್ಯಾಯ ಒದಗಿಸಬೇಕೆಂದು ನಾವು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ಈಗ ಪ್ರಭಾಕರ್ ಭಟ್ನ ವಿಚಾರದಲ್ಲೇ ಇರ್ಬೋದು, ಜಾಮೀನು ಪಡಿಲಿಕ್ಕೆ ಹೋದಾಗ ಅಲ್ಲಿ ಸರ್ಕಾರಿ ಅಭಿಯೋಜಕರೇ ಹೇಳೋದು, ನಾವು ಅವರನ್ನು ಬಂಧಿಸುವುದಿಲ್ಲ, ಅದರಿಂದ ಜಾಮೀನು ಕೊಡುವ ಪ್ರಶ್ನೆಯೇ ಬರುವುದಿಲ್ಲ, ಜಾಮೀನು ಕೊಡಬೇಕಾದ ಅಗತ್ಯವೇ ಇಲ್ಲ ಅಂತ. ಅಂದರೆ ಇಂತಹ ಒಂದು ದ್ವಿಮುಖ ಧೋರಣೆ Congress ಸರ್ಕಾರ ಅನುಸರಿಸಲೇ ಬರ್ತಾ ಇದೆ. ಅದು ಈ ಈಗಲೂ ಕೂಡ ನಮಗೆ ಯಾವುದೇ ಭರವಸೆ ಇಲ್ಲ. ಈ Congress ಸರ್ಕಾರ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರದಲ್ಲೇ ಇರ್ಬೋದು, ಯಾವಾಗ ಈ B J P I T ಸೆಲ್ಗೆ ಹೆದರ್ಕೊಂಡು ಯಾವ ರೀತಿ ಈ ಕೇಸ್ ತಿರುಚ್ಬೋದು ಅಂತ ಹೇಳೋದ್ರಲ್ಲಿ ಹೇಳಿ ನಮಗೆ ಯಾವಾಗ ಹಾಗೆ ತಿರುಚ್ಬೋದು ಎನ್ನುವಂತಹ ಸಂಶಯ ಇದೆ. ಯಾವಾಗೂ ಕೂಡ ಇದು ತಿರುಚುವ ಸಾಧ್ಯತೆ ಇದೆ.